ಆ್ಯಂಡ್ ನಾನು ಅದ್ರ ಈಗ ಒಂದು ಚಪ್ಪಲಿ ಲಾಕು ಗೈಸ್, ಒಳಗಡೆ ಬತ್ತಿಲ್ಲ ಮೇಲೆ ಅದು. ವಾ, ಯಾರು ಬರಲ್ಲ ಗುರು, ಯಾಕಂದ್ರೆ ಯಾರು ತಿರುಗು ನೋಡಲ್ಲ, ನಾನು ಯಾರನ್ನೂ ಕರೆದೇ ಇಲ್ಲ. ನಂಗೂ ಹಂಗೆ ಅನ್ಸ್ತೈತೆ.
ಇನ್ನೊಂದಿಲ್ಲ ಇಲ್ಲ, ಇನ್ನೊಂದು ಬಾಕ್ಸು ಬಿದ್ದೋಯ್ತಾ?
ಸ್ನಾನ ಮಾಡ್ಕೊಂಡು ತಲೆ ಒರೆಸ್ಕೊಳಕ್ಕೆ ಎಂಥ ಟವಲ್ ಕಟ್ಟೋದು ಮಗನ್ ಇಲ್ಲ ದೊಡ್ಡ ತೂತು. ಗೈಸ್, ನಮ್ಮಮ್ಮ ಬೇಗ ಬಂದಾಗಿಲ್ಲ ನಂಗೊಂದು ಭಯ ಇರ್ತದೆ, ಏನೋ ಒಂದು ಕೆಲಸ ಹೇಳ್ತದೆ ಇಲ್ಲ ಏನೋ ಎಕ್ಸ್ಟ್ರಾ ಮಾಡ್ತದೆ ಅಂತ. ನಿನ್ನೆ ಮನೆ ಕ್ಲೀನಿಂಗ್ದೆಲ್ಲ ಆಯಿತು, ಇವತ್ತು ನೋಡಿದ್ರೆ ಧನಿಯಾ ಪುಡಿ ಎಲ್ಲ ರೆಡಿ ಮಾಡ್ಬಿಟ್ಟು ರುಬ್ಸೋದಕ್ಕೆ ಅಂತ ಏನೋ ಪ್ಲ್ಯಾನ್ ಆಗ್ತೈತೆ. ಏನಮ್ಮೆ, ಮನೇಲಿ ಧನಿಯಾ ಪುಡಿ ಖಾಲಿ ಆಗದ?
ಧನಿಯಾ ಪುಡಿ ಖಾಲಿ ಆಗಿರೋದಕ್ಕೆ ರೆಡಿ ಮಾಡ್ತಿರೋದು. ಮನೆ ಪೌಡ್ರೇ ಟೇಸ್ಟ್ ಕೊಡೋದು.
ಇನ್ನು
ಅಂಗಡಿ ಪೌಡ್ರ್ ತರಿಸ್ದೆ ಯಾಕೋ ಸಮಾಧಾನ ಆಗಲಿಲ್ಲ, ಅದಕ್ಕೆ ಮನೇಲೇ ಪೌಡ್ರ್ ಮಾಡಿ.
ಹಾಂ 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 ಗೈಸ್, ಇನ್ನೊಂದು ಬಂದಿದ್ದು ಒಂದು 2.5-3 ಅವರಲ್ಲಿ ಅಮ್ಮ ಏನೇನೆಲ್ಲ ಅಡುಗೆ ಮಾಡಿದ್ ಗೊತ್ತಾ?
ಏನೇನಿಲ್ಲ ಅಡುಗೆ ಮಾಡಿದ್ದೀನಿ.
ಅಮ್ಮ ಸೂಪರ್ ಅಮ್ಮ ನೀನು.
ಮಾಡ್ತಾ ಇದ್ರೆ ಎಲ್ಲ ಮಾಡ್ಬೋದು, ಮಾಡಕ್ಕೆ ಮನ್ಸು ಬರ್ಬೇಕಷ್ಟು.
ನನಗೆ ಯಾರು ಹಿಂಗೆ ಕೊಟ್ಬಿಟ್ಟಿದ್ರೆ ನಾನೇನೂ ಮಾಡ್ತಾ ಇರಲಿಲ್ಲ.
ಆಯ್ತು
ಗೈಸ್, ಇವಾಗ ನಮ್ಮ ಅಣ್ಣ ಏನು ಮಾಡ್ತಾವನೆ ನೋಡೋಣ ಬನ್ನಿ. ಆಯ್ತು ನೋಡಿ, ನಿಮಗೆ ಒಂದು ಒಳ್ಳೆ ಕಂಟೆಂಟ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿ ಸೆಟಪ್ ಮಾಡೋದು. ಸೆಟಪ್ ಇದು ಹಂಗೆ ಇದೆ, ನಡೀತಾ ಐತೆ ಆನ್ಗೋಯಿಂಗು. ಎಡಿಟಿಗೆ ಹೆವಿ ಥರ ಕೆಟ್ಟೋಗ್ಬಿಡುತ್ತೆ.
Thanks. ಏನು?
ಎಂತ ಮಾಡ್ತಾ ಇದೀಯ?
ಸಿಸ್ಟಮ್ ಲೈಟ್ ಸೆಟ್ ಮಾಡ್ತಿದ್ದೆ, ಎಲ್ಲ ಹೆಂಗಂದ್ರೆ ಹಂಗಿತ್ತು.
ಆಗೋಯ್ತಾ?
ಆಯ್ತು, ಹೋಗ್ತಾ ಇದ್ದೀನಿ ಕಲೆಕ್ಷನ್ಗೆ.
ಗಾಯ್ಸ್, ಇವತ್ತು ನಮ್ಮ ಅಮ್ಮ ನಂಗೆ ಹೊಡೆದ್ರು. ಅದು ಕಾಮನ್, ಜನರಾಗಿ ಹೊಡಿತಾ ಇರ್ತಾರೆ. ಇವತ್ತು ಸ್ವಲ್ಪ ಜೋರಾಗಿ ಹೊಡೆದ್ರು ಮಗು, ನನಗೆ ರಕ್ತ ಬರ್ತಾ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇಲ್ಲ ತೋರ್ಸು ರಕ್ತ ಬಂದ್ರೆ ಬರ್ಲಿ ಬಿಡು.
ಆ? ಏನ್ ತೋರ್ಸೋದಲ್ಲಿ ಅಮ್ಮ? ಹೊಡೆಯೋದು ಹೊಡಿತ ನೋಡ್ಕೊಂಡು ಹೊಡಿಯಮ್ಮ.
ಏ ಬೆಳಗ್ಗೆ ಎದ್ದು ಸ್ನಾನ ಮಾಡಲ್ಲ, ಒಂದ್ ದೇವಸ್ಥಾನಕ್ಕೆ ಹೋಗಲ್ಲ. ಟೈಮ್ ಎಷ್ಟು ಇವಾಗ?
ಮುಖ ಬೆಳಗ್ಗೆ ಮುಖ ತೊಳಿಯಮ್ಮ ನಾನು. ನೀ ಏನಾರು ಮಾತಾಡೋ, ಏನ್ ಫ್ಯಾನ್ಸ್ ಬಗ್ಗೆ ಮಾತಾಡೋ, ಫ್ಯಾನ್ಸ್ ಸಪೋರ್ಟರ್ಸ್ ಅವ್ರು. ಆಯ್ತಾ? ನಿಂಗ್ಯಾರ ಕೆಲಸ ಮಾಡ್ಬೇಕಾ ಹೇಳು,
ಹೊಟ್ಟೆ ಹೊಟ್ಟೆ ದೊಬ್ಬ ದೊಬ್ಬಾಗಿರ್ತೀಯ, ಸ್ವಲ್ಪ ಕ್ಲೀನ್ ಮಾಡ್ಕೊಳಲ್ಲ. ಹೇಳ್ತಾರೆ ಕ್ಲೀನ್ ಆಗಿರೋ ಕ್ಲೀನ್ ಆಗಿರೋ.
ನಂಗೆ ಕೊಡಮ್ಮ, ಕ್ಲೀನ್ ಮಾಡ್ಕೊಡ್ತೀನಿ ನಾನು.
ನಾನು ಕ್ಲೀನ್ ಮಾಡಲ್ಲ, ನೀನ್ ಫಸ್ಟ್ ಕ್ಲೀನ್ ಆಗೋ. ದಿನ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋದ್ ಕಲಿ.
ಸರಿ
ಏನ್ ಬೆಳಗ್ಗೆ ಎದ್ದು ನಾವು ಹೋಗಲ್ವಾ, ಬಂದ್ ಮಾಡಲ್ವಾ? ನಿಮ್ಗೆ ಏನ್ ಬಂದಿರೋ ರೋಗಗಳು ಮಾಡ್ಕೊಂಡ್ ದಿನಕ್ಕೆ
ಸರಿಮ್ಮ.
ಯಾವ ಕೆಲಸನ ನೆಟ್ಟಗ್ ಮಾಡಲ್ಲ.
ಮಾತೇ ಇಲ್ಲ.
ಅದ್ರಲ್ಲಿ
ಗೈಸ್, ಇವಾಗ ನಮ್ಮ ಅಮ್ಮ ಧನಿಯಾ ಪುಡಿ ರುಬ್ಬೋದಕ್ಕೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಅದು ಮಿಷಿನ್ ಹಾಕಿ ಅದು ರುಬ್ಕಂತಾನೆ ಬರ್ತದೆ, ಪುಡಿಯಾಗಿ ಬರ್ತದೆ.
ರುಬ್ಬೋದಕ್ಕೆ ಅಲ್ಲ, ಮಿಷಿನ್ಗೆ ಹಾಕಕ್ಕೆ. ಅದು ರುಬ್ಬೋದಲ್ಲ. ಹಾ
Yeah, grinding rubbing all same. ಅದ್ರ ಜೊತೆ ಇದು ಸ್ಪೆಷಲ್ ಆಗಿ ಇನ್ನೊಂದು ಪ್ರೊಸೆಸ್ ಹೇಳಿದ್ದಾರೆ, ನೀವು ಕೂಡ ಫಾಲೋ ಮಾಡ್ತೀರಾ ಅನ್ಸುತ್ತೆ.
ಏ ಅವರೆಲ್ಲ ಮಾಡ್ಬಿಟ್ಟವ್ರು ಹೋಗೋ.
ನಿಮ್ಗೆ ಇನ್ನ ಗೊತ್ತಿಲ್ಲ, ಈಗಿನ ಮನುಷ್ಯರಿಗೆ ಗೊತ್ತಿಲ್ಲ, ಎಲ್ಲ ಹಳಬ್ರೆಲ್ಲ ಮಾಡ್ಬಿಟ್ಟಿರ್ತಾರೆ. ನಾವು ಅಂತವ್ರಿಂದ ಕಲ್ತಿರೋದೇ, ದೊಡ್ಡವರಿಂದ.
ನೋಡು, ನಾನು ಯಾವ ಥರ ನಿನ್ನ ಸೈಕಾಲಜಿ ಅನಲೈಸ್ ಮಾಡ್ತಾ ಇದೀನಿ. ಡೈರೆಕ್ಟಾಗಿ ನೀನು ಕೇಳಿದ್ರೆ ಹೇಳ್ತೀಯಾ? ಇಲ್ಲ, ಇದ್ರ ನಾಟಕ ಆಡಿದ್ರೆ ಚೆನ್ನಾಗಿ ಹೇಳ್ತೀಯಾ. ಹಿಂಗೆ ನಗು ಬಂದಿಲ್ಲ.
ಹೋಗ್ ಮಾಡ್ಕೊಂಬ.
ಸರಿ, ಬಾಯ್.
ಫಸ್ಟ್ ಹೋಗಿ ಮೊದಲು ನೀಟ್ನೆಸ್ ಕಟಿಂಗ್ ಮಾಡ್ಕೊಂಡು, ಅದು ಮಾಡ್ಕೊಂಡಿಲ್ಲ.
ಸರಿ, ಕಟಿಂಗ್ ಮಾಡಿಸ್ಕೊಂಡಲ್ಲ
ಈಗ ಹೇಳೋಗಿದ್ದೀನಿ ತಾನೇ ನೆನ್ನೆ ಹೇಳಿದೆ, ಇವತ್ತು ಹೇಳಿದೆ.
ಇವತ್ತು.
ಕೇಳ.
ಸರಿ, ಇವತ್ತು ಹೋಗ್ಲಾ? ಹೋಗ್ಲಿ.
ಏನಾರ ಮಾಡ್ಕೊ ಹೋಗಿ, ನಮ್ಗೇನಿಲ್ಲ.
ಸರ್, ನೀನೇ ಏನಾದ್ರು ಮಾಡ್ಕೊ ಅಂತ ಡ್ಯಾಡಿ ಕೇಳಿದ್ರೆ ನಿನ್ನ ಹೆಸ್ರು ಹೇಳ್ತೀನಿ ನಾನು.
ತಗೊಂಡು ಪರಕೆ ತಗೊಂಡು ಹೊಡೆದ್ಬಿಡ್ತೀನಿ, ಅಪ್ಪನ ಕೇಳ್ಕೊಂಡು ಹೋಗ್ರಿ.
ಗಾಯ್ಸ್, ನಾವು ಬದುಕೋದಕ್ಕೆ ಎಷ್ಟು ಕಷ್ಟಪಡ್ತೀವಿ ಅಂದರೆ ನಾವು ತಿನ್ನೋ ರಾಗಿಲಿ ಕೂಡ ಧೂಳು ಬರ್ತದೆ, ಧೂಳು ಎಲ್ಲ ಹಂಗೆ ಬರ್ತೈತಲ್ಲಮ್ಮ.
ಈಗಲೂ ಧೂಳೆ ಬರ್ತಿರೋದು. ಅದನ್ನ ಅಷ್ಟು ಹಾಕು, ಅದನ್ನ ಕ್ಲೀನ್ ಮಾಡ್ಸು ಅದೇ ತಲೆಯಲ್ಲಿ, ಇಲ್ಲಾಂದ್ರೆ ಹುಳ ಬರ್ತದೆ.
ಎಲ್ಲ ಎಲ್ಲ ಅಮ್ಮನ ಲೀಲೆ.
A few inches later.
Guys, just ಇವಾಗ ಒಂದು ನಾಯಿ ಅದ್ರ ಮರಿನ ಸಾಫ್ಟಾಗಿ ತಗೊಂಡು ಹೋಗ್ತಾ ಇತ್ತು. ಅಂಡ್ ನಾನು ಅದ್ರ ಈಗ ಸೈಕ್ ಲಾಕು ಗೈಸ್, ಲಾಕು ಫುಲ್ ಮೋರಿ ಲಾಕು. ಸೇಫ್ಟಿಗೆ ಎರಡು ಫೋನ್ ಕೈಯಲ್ಲಿ ಅದೇ ಸೇಫ್. ಒಂಥರ ಸ್ಲೆಡ್ಜಲ್ಲಿ ಬಿದ್ದಂಗೆ ಆಯ್ತು ಈಗ. ಏಯ್, ಈ ನಜಿ ನಾನೇ ಯಾ ಕಡೆ, ನೀನು ಬೊಗಳ್ತಾರ ಆ ಕಡೆ. ಥೂ, ನೋಡ್ಕೋಬೇಕಾಗಿತ್ತು ಏನೇ ಹೆಂಗದೆ ಅನ್ಬಿಟ್ಟು. ವಾ, ಚಪ್ಲಿ ಬೇರೆ ಹೆವಿ ಲಾಕ್ ಆಗ್ಬಿಟ್ಟಿತ್ತು ಮಗಂದು. ಯಾರು ಬರ್ತಾರ? ಕರ್ದಾಗ್ಲೇ ಬರೋದು ಇಲ್ಲ, ನಮ್ಮ ಲೈಫಿಗೆ ನಾವೇ ಬರಬೇಕು. ಚಪ್ಲಿ ಹುಷಾರಾಗಿ ಇಕ್ಕೋಬೇಕು, ಬಾಯ್ ಸೈಡ್ ಅದು ಬಿಡಂಗಿಲ್ಲ. ಚು, ಇದು ಮೇಲ್ ಬರೋಕೆ ಕಷ್ಟ ಆಗ್ತೈತೆ. ಒಂದ್ ಚಪ್ಲಿ ಲಾಕು ಗೈಸ್, ಒಳಗಡೆ ಬತ್ತಿಲ್ಲ ಮೇಲದು. ವಾ, ಯಾರು ಬರಲ್ಲ ಗುರು, ಯಾಕಂದ್ರೆ ಯಾರು ತಿರುಗು ನೋಡಲ್ಲ, ನಾನು ಯಾರನ್ನೂ ಕರ್ದೇ ಇಲ್ಲ. ಯಾಕೆ ಹೆಂಗ್ ಲಾಕ್ ಆಗ್ಬಿಟ್ಟಿ ನೋಡು. ನಮ್ಮಣ್ಣ 7 ವರ್ಷಕ್ಕೆ ಮುಂಚೆ ಹಿಂಗೆ ಲಾಕ್ ಆಗಿದ್ದ ಅದು ಕೆಸರಲ್ಲಿ. ನಾನಿವತ್ತು ಇಲ್ಲಿ ಲಾಕ್ ಆಗಿನ. ಆ್ಯಕ್ಚುಲಿ ನಮ್ಮಣ್ಣ ಲಾಕ್ ಆಗಕ್ಕೆ ನಾನೇ ಕಾರಣ ಅವತ್ತು. ಇವತ್ತು ನೋಡು, ಫೇತು ಕರ್ಮ, ಕಾಲೇ ಬತ್ತಲ್ಲ, ಸ್ಟಕ್ ಆಗ್ಬಿಟ್ಟೈತೆ.
ಆವಾಗಲೇ ಹಂಗೆ ಟ್ರಾವೆಲ್ ಮಾಡ್ತಾ ಇವ್ರು ಕಾಣಿಸಿದ್ರು, ಕೇಳಿದ್ರು ಏನು ವಿಷಯ ಅಂತ, ಹೆಲ್ಪ್ ಮಾಡಿ ಅಂತ ಕೇಳಿದೆ, ಬಂದು ಹೆಲ್ಪ್ ಮಾಡಿದ್ರು.
ಏನಾಯ್ತು? Thank you bro. Bro, unexpected ಆಗಿ ಬಂದ್ಬಿಟ್ಟೆ ಬ್ರೋ. ಅದ್ಯಾವ್ದೋ ನಾಯಿ ಮರಿ ನೋಡಕ್ ಹೋಗಿ ಕೆಡೆ ಬಿದ್ದೋದೆ bro. Bro, thank you so much bro.
ನೀನಯ್ಯ ಪುಣ್ಯಾತ್ಮ.
Guys, ಇವಾಗ ನಮ್ಮ ಅಮ್ಮಿ ಎಕ್ಸ್ಪ್ರೆಷನ್ ನೋಡಬೇಕು, ಈ ಅಂಗಡಿಯವ್ರ ಎಕ್ಸ್ಪ್ರೆಷನ್ ನೋಡಬೇಕು, ಏನು ಎಲ್ಲರೂ ಎಕ್ಸ್ಪ್ರೆಷನ್ ರೆಕಾರ್ಡ್ ಮಾಡ್ಬೇಕು, ಹಿಂಗೆ ನಡೀತದೆ ಅನ್ಬಿಟ್ಟು. ಚಪ್ಪಲಿ ಹೋಯ್ತು ಗೈಸ್, ಒಂದೇ ಒಂದು ಕಾಲಕ್ಕೆ ಬಂತು, ಇನ್ನೊಂದಲ್ಲೇ ಮುಳುಗೋಯ್ತು. ಅಣ್ಣ, ಇಲ್ಲಿ ಕೈ ಕಾಲು ತೊಳ್ಕೊಳಕ್ ನೀರದ?
ಇವ ಯಾರೇ?
ಅಲ್ಲಿ ನಾನ್ ನಾಯಿ ಮರಿ ನೋಡ್ಕೊಂಡು ಹೋದೆ ಇಲ್ಲ.
ಗೈಸ್, ಈ ಕಡೆ ಕೈ ಕಾಲು ತೊಳ್ಕೊಳಕ್ಕೆ ಒಂದು ಜಾಗ ಸಿಕ್ತು. ಹಳ್ಳಿ ಅಂದರೆ ಅಲ್ಲಿ, ಸಿಟಿನ ಹಿಂಗೆ ಆಗ್ಬಿಟ್ಟಿದ್ರೆ ಕೇರೆ ಮಾಡ್ತಾ ಇರಲಿಲ್ಲ. ಅಕಸ್ಮಾತ್ ಏನಾಯ್ತು ಅಂತ ಕೇಳೋರಿದ್ದಾರೆ, ಕೇಳ್ಬಿಟ್ಟು ಏನೋ ರಿಯಾಕ್ಟ್ ಮಾಡೋರಿದ್ದಾರೆ. ಈಗೇನೋ ಸ್ವಲ್ಪ ಕಮ್ಮಿ ಆಗಿದೆ ಅದಕ್ಕೆ ಕಂಪೇರ್ ಮಾಡಿದ್ರೆ. ಇಟ್ಸ್
ನೀನು ಇದ್ದ ಅಲ್ಗೇನ್ಕೋ ಹೋದೆ ನೀನು?
ನಾಯಿ ಮರಿ ಚಿಕ್ಕದಾಗಿ ಕ್ಯೂಟಾಗಿ ಕಾಣಿಸ್ತಾ ಇತ್ತು ಅಂತ ಹೋದೆ. Thank you.
ಬಿಗ್ಗೆ ಇಟ್ಕೋ.
ಹಾಂ, bye.
A few moments later.
ಇದು ಹೋಯ್ತು ಗೈಸ್. ನಂಗೂ ಹಂಗೆ ಅನ್ಸ್ತೈತೆ. ಸಾಕಾ ಗೈಸ್? ಈ ಟೈಮ್ಗೆ ನನ್ನ ಬಾಯ್ ಸೈಡ್ ಚಪ್ಪಲಿ ಹೋಯ್ತು. ಎಲ್ಲ ಕರೆಕ್ಟಾಗಿ ಪ್ಯಾಕ್ ಮಾಡಿ ಹುಷಾರಾಗಿ ಸೇಫಾಗಿ ಕೈ ಕೊಟ್ರು. ಇದೇ ಕೆಡೆ ಬಿದ್ದೋಯ್ತು. ಮತ್ತೆ ಇನ್ನೆಂತ ಆಗದೆ? ಹಾಂ, ಪ್ಯಾಂಟ್ ಎಲ್ಲ ಗಲೀಜಾಗಿದೆ, ಶರ್ಟು ಗಲೀಜಾಗದೆ. ಒಂದು ವಾರ ಅಲ್ಲ, 2 ವಾರ ಆದ್ರೂ ಇದ್ರ ಸ್ಮೆಲ್ ಹಂಗೆ ಇರ್ತದಂತೆ. ಇವಾಗ ಅಮ್ಮ ಹತ್ರ ಉಗಿಸ್ಕೊಳೋದು ಬರೋಕ್ಕಾಗದೆ. ನೋಡ್ಬೇಕಿನ್ನ ಏನೇನಾಯ್ತದ. ಇದನ್ನೆಲ್ಲ ಹಂಗೆ ಬಿಟ್ರೆ ನಾಳೆ ನಮ್ಮ ಅಣ್ಣ ಸ್ಟಾರ್ಟ್ ಮಾಡ್ಕೊತಾನೆ, ಇದನ್ನು ಕ್ಲೀನ್ ಮಾಡೋಗ್ಬೇಕು. ಓ ಮೈ ಗಾಡ್, ಏನೋ ಬೀಳಿಸ್ಕೊಂಡು ಬಂದಂಗೆ ಕಾಣಿಸ್ಬಿಡ್ತದೆ ಇದು. ಬನ್ನಿ ಗೈಸ್, ಇವಾಗ ಅಮ್ಮನ ರಿಯಾಕ್ಷನ್ನ ರೆಕಾರ್ಡ್ ಮಾಡೋಣ.
ಇನ್ನೊಂದಿಲ್ಲ. ಬೀಳ್ಸ್ಕೊಂಬಂದೇನು? ಬೀಳ್ಸ್ಕೊಂಬಂದೇನು?
ಸ್ಮೆಲ್ ಒಂಥರ ಆಯ್ತಾ?
ಇಲ್ಲ, ಇನ್ನೊಂದು ಬಾಕ್ಸು ಬಿದ್ದೋಯ್ತಾ?
ಇಲ್ಲ ಇಲ್ಲ, ಕೇಡೆ ಐತೆ.
ಸಗಣಿ ಮೇಲೆ ಬಿತ್ತಾ ಸೀಟು?
ಸಗಣಿ ಮೇಲೆ ಆಸಿಡ್ ಬಿದ್ದಿಲ್ಲ ಮಮ್ಮಿ, ಸಗಣಿ ಒಳಗಡೆ ನಾನೇ ಬಿದ್ದೆ ಮಮ್ಮಿ, ಸಗಣಿ ಒಳಗಡೆ ನಾನೇ ಬಿದ್ದೆ ಮಮ್ಮಿ.
ಏಕೆ ಏಕೆ?
ಗುಂಪಾಗಿ ಹಾಕಿರ್ತಾರಲ್ಲ ಸಗಣಿಗಳನ್ನ, ದೊಡ್ಡದಾಗ ದೊಡ್ಡ ರಾಶಿ.
ಹಾಂ, ಗೊಬ್ಬರ.
ಹಾ, ಅದ್ರ ಮೇಲೆ ಹಂಗೆ ಕಾಲಿಟ್ಟೆ, ಒಳಗಡೆ ಹೋಗ್ಬಿಟ್ಟೆ.
ಹಾಂ,
ಸೊ ಇಲ್ಲಿವರೆಗೂ ಇತ್ತು ಮಮ್ಮಿ, ಇಲ್ಲಿವರೆಗೂ.
ನೀನೇನಕ್ಕೆ ಕಾಲಿಕ್ಕಿದ್ದೆ?
ಆ ಕಡೆ ಯಾವ್ದೋ ನಾಯಿ ಆದ್ರೂ ಮರಿನ್ ತಗೊಂಡು ಹೋಯ್ತಾ ಇತ್ತು, ಎಲ್ಲಿ ತಗೊಂಡು ಹೋಯ್ತೈತೆ ಅಂತ ನೋಡೋಣ ಅಂತ ಹೋದೆ.
ಧನ್ಯ ಪುಡಿ ಅಲ್ಲ, ಧನ್ಯ ಪುಡಿ ಅಲ್ಲ.
ಖತಮ್. ಈಗ ಅದು ಇಂಪಾರ್ಟೆಂಟ್ ಇವಾಗ.
ನಿನ್ನ ಹಣೆ ಬರ ಎಣಗು, ಅದಕ್ಕೇನ್ ಜ್ಞಾನ ಇರಲ್ವಾ? ಏನೇನ್ ಚಿಕ್ಕ ಹುಡುಗನ, ಅದೇನೈತೆ ಏನಿಲ್ಲ ಅನ್ನಕ್ಕೆ.
ಹಾ ಹಾ, ತಗೊಂಡ್ ಬರ್ಬೇಕಾಗಿರೋದು ನಾನೇ ಅಲ್ವಾ?
ಡಬ್ಬ ಏನಕ್ಕೆ ಗಲೀಜಾಯ್ತು?
ಸಗಣಿ ಕೈ ಅದೇ ಕೈಲಿ ಹಿಡ್ಕೊಂಡಿದ್ದೆ.
ಫೋನ್ ಮಾಡಿ ಸಾಯ್ಬೇಕಾಯ್ತು, ಬರ್ತಿದ್ದೆ ತಾನೆ. ಏನಿದ್ ಗಲೀಜ್ ಗಲೀಜಾಗಿ ಮಾಡಿ ಮೇಲೆ ರೂಮ್ ಅಲ್ಲಿ ನೀರ್ ಬಿಟ್ಬಿಟ್ಟು
ಏ ಏನಿಲ್ಲ ಬಾಮ್ಮ, ಇಲ್ಲೇ ಇಲ್ಲ, ಹಿಂಗ ಸ್ನಾನ ಮಾಡ್ಕೊಂಡು ಬರ್ತೀನಿ ನಾನು.
ಹೆಂಗೆ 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 ಸ್ನಾನ ಮಾಡ್ಕೊಂಡು ಹೋಗ್ ಫಸ್ಟ್.
ಸ್ನಾನ ಮಾಡ್ಕೊಂಡು ಬರ್ತೀನಿ ಇರೋ.
ಎಲ್ಲಿ ಸ್ನಾನ ಮಾಡ್ಕೊಂಡ್ ಬರ್ತೀಯ?
ಇಲ್ಲೇ.
ಇಲ್ಲಿ ಬೇಡ ಸ್ವಾಮಿ, ಈ ಡಬ್ಬೆಲ್ಲ ಇಟ್ಕೊಂಡು.
ನಿನ್ ಮಗನ್ಗಿಂತ ಬೇಕೇನಮ್ಮ?
ಏ ನೀನ್ ಹೋಗು, ಧನಿಯಾ ಪುಡಿ ತಗೊಂಬರ್ಬೇಕು ಫಸ್ಟ್ ಹೇಳ್ತೀನಿ.
ಬಾಕ್ಸ್ ತಗೊಂಬ.
ಮಾ ಈಗ ಥೂ, ಅಮ್ಮ ನನ್ನ ಮೇಲೆ ಲವ್ ಇಲ್ಲ. ನನ್ನ ಚಪ್ಲಿ
ಕೊಳಿತಾ ಇದೆಯಾ? ಅದು ಕೊಳ್ತೋಗಿರೋ ಸಗಣಿ ಅದು.
ಕೊಳ್ತಾಗಿರೋ ಸಗಣಿನ ಎಲ್ಲ ಫುಲ್ ಆಗೋಗ್ಬಿಟ್ಟಿತ್ತು.
ಹ್ಮ್. ಅದೇ ಗೊಬ್ಬರ ಅದು, ಅದಕ್ಕೆ ಹೇಳಿದ್ದು. ನೀನೇನಕ್ಕೆ ಯಾರು ಬಂದ್ ಕೊಟ್ರ ಆಮೇಲೆ ನೀರ್ನ?
ಆಮೇಲೆ ಯಾರೋ ಅವರು ಅಲ್ಲಿ ನೋಡ್ತಾ ಯಾರು ಬರ್ತಾರೆ ಯಾರೋ ಬರ್ತಾರೆ ಅಂತ ಯಾರು ಬಂದಿಲ್ಲ.
ಹೋಗ್ ಗಬ್ನನ್ ಮಗ.
ಆಮೇಲೆ ಯಾರೋ ಟ್ರಾವೆಲ್ ಮಾಡ್ತಾರ ಅವ್ನು ಕರೆದ್ಬಿಟ್ಟು
ಬೆಳಗ್ಗೆ ಹೇಳ್ದೆ ತಾನೆ, ಬೆಳಗ್ಗೆ ಎದ್ದು ಬೇಗ ಸ್ನಾನ ಮಾಡ್ಕೊಂಡು ರಾಯರ ಕೈ ಮುಗಿದ್ವಾ.
ಸ್ನಾನ ಮಾಡ್ಕೊಂಡು ಅನ್ಕಂಡೆ ಈ ಪಾಯಿಂಟ್ ಹೇಳ್ತಿ ಅನ್ಕಂಡೆ.
ದೇವ್ರಿಗೆ ಯಾವಾಗ ಕೈ ಮುಗಿಯಲ್ವಾ, ಎಲ್ಲೆಲ್ಲಿ ಬೀಳಿಸ್ಬೇಕು ಅಲ್ಲಿ ಬಿದ್ದು ನಿನ್ ಗಪ್ ತೊಳಸ್ತಾನೆ. ಹೋಗ್.
ಅಲ್ಲಿ ನಂಗೆ ತಣ್ಣೀರ್ ಆಗಲ್ಲ ನನಗೆ.
ಬಿಸ್ನೀರ್ ಬರ್ತೈತಲ್ಲ, ಸೋಲಾರ್ದು ನೀರ್ದು ಆನ್ ಮಾಡ್ಕೊ, ಬಕೆಟ್ ನೀರ್ ಬರ್ತೈತೆ.
ಬಿಸಿನೀರು ಬರ್ತದ? ಸರಿ, ಆ ಧನಿಯಾ ಪುಡಿ ನಾನು ತಗೊಂಡ್ರೆ ಮತ್ತೆ ಸ್ಮೆಲ್ ಬರ್ತದೆ.
ಧನಿಯಾ ಪುಡಿ ಬಾಕ್ಸ್ ಒಂದು ತಂದ್ಕೊಡು ಸಾಕು.
ನನ್ನ ಮೇಲೆ ಲವ್ ಇಲ್ಲ, ನನ್ನ ಅಫೆಕ್ಷನ್ ಇಲ್ಲ.
ಬಿಡು ಹೋಗು, ನಾನು ತಗೊಂತೀನಿ ಹೋಗು.
Thank you mummy. ನನಗೋಸ್ಕರ ಬಂದ ಮಮ್ಮಿ?
ಮತ್ತೆ ಬೆಂಕಿ ಹಾಕಪ್ಪ ಜನ್ಮ ಅಂತ ಉಟ್ಬಿಟ್ಟ ಗೊತ್ತಿಲ್ಲ ಅವ್ನಿಗೆ.
ನೀನ್ ಬರಲ್ಲ ಅನ್ಕೊಂಡಿದ್ದೆ ಮಮ್ಮಿ. Thank you mummy. ಬಿಸಿನೀರಲ್ಲಿ mummy? ಓ, ಈ ತರ ಬಿಸಿನೀರಲ್ಲಕ್ಕ ನಿಂದು?
ಸ್ವಲ್ಪ ಜಾಗ ಬಿಡು. ಆಗ್ತಾ ಇಲ್ಲ, ಇದು ಆಗಲ್ವಾ?
ಇಲ್ಲಿ ಇಲ್ವೇ ಇಲ್ಲ.
ಇಲ್ವಾ?
ಆಹಾ,
ಬಿಸಿನೀರು ಐತೆ ಕಣೋ, ಹಾಲ್ ಬರ್ತೈತೆ, ಹಾಲ್ ಬರ್ದಿರಲ್ಲ,
ಈ ಕಡೆ ವಾಲ್ ಕೊಟ್ಟಿಲ್ಲ, ಹೊಸದಿದು, ನಮ್ದು ಹಳೇದು. ಇಲ್ಲ ಬಿಡು, ಏನಾಗುತ್ತೆ? ಓ, ಎತ್ಕೊಳಕ್ಕಾಗಲ್ಲ ಅಂತನಾ?
ಆಗಲ್ಲ ಅಂತ ಆ ಕಡೆ ಈ ಕಡೆ ಎರಡು ಕಷ್ಟ.
ಅರ್ಧ ಅರ್ಧ ಬಕೆಟ್ ಸಾಕಮ್ಮ ನಂಗೆ.
ಮಳ್ಳೋಗ್ಬಿಡ್ತೈತೆ ಕೋಳಿಗಾದ್ರೆ.
ಹಾ, ಕೋಳಿ ಆದ್ರೆ ಹಂಗೆ.
ಹೊಗೆ ಹೋಗ್ತಾ ಕಾಣ್ತಾ ಇತ್ತಾನೆ, ಹಿಂಗೆತ್ತೋದೇ ಇರೋದೀಗ.
ಇಲ್ಲ, ಹಿಂಗೆ ಅಳ್ಕೊಂತೀನಿ ಕೊಡು. ಇಳ್ಕೊಡು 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 ಕೊಡು ಕೊಡು ಕೊಡು. ಸರಿ ಮಮ್ಮಿ,
ಹೋಗ ಆ ಕಡೆ, ಬೇರೆ ಬಕೆಟ್ ತಗೊಂಬ, ಚಿಕ್ಕ ಬಕೆಟ್.
ಪರವಾಗಿಲ್ಲ, ಪವರ್ ಐತಲ್ಲ ಸ್ವಲ್ಪ ಸಾಕ್ ಬಿಡು.
ಹ್ಞೂ, ಅಷ್ಟೇ ಸಾಕು.
ನಾನು ಸ್ನಾನ ಮಾಡಕ್ ಸಾಕ್ ಬಾಮ್ಮ. ಏನ್ 2 ನಿಮಿಷ ಸ್ನಾನ ಮಾಡ್ಕೊಂಡ್ ಬರ್ತೀನಿ. ಹಾ ಗಾಯ್ಸ್, ಇವಾಗ ನಾನು ನಮ್ಮ ಸೀಕ್ರೆಟ್ ರೂಮಲ್ಲಿ ಇದ್ದೀನಿ. ಯಾರು ಮನೆಗೆ ಕಳ್ಳರು ಬಂದ್ರೆ ಎಸ್ಕೇಪ್ ಆಗಿ ಈ ರೂಮಿಗೆ ಬರ್ಬೋದು ನಾವು. ಆ್ಯಂಡ್ ಈ ಕಡೆಯಿಂದ ಎಸ್ಕೇಪ್ ಆಗೋಕ್ಕೆ ಸ್ವಲ್ಪ ಕಷ್ಟ, ಯಾಕಂದ್ರೆ ಈಚೆ ಬಂದಿದ್ದಂಗೆ ಗೊತ್ತಾಗ್ಬಿಡುತ್ತೆ ನಾವು ಟೆರೆಸಲ್ಲಿ ಇದ್ದೀವಿ ಅಂತ. ಎನಿವೇಸ್, ಇವಾಗ ರೆಡಿ ಆಗಬೇಕು.
A few moments later.
Guys, ನಮ್ಮ ಅಮ್ಮ ಎಷ್ಟು ಚಾಲಾಕ್ತಾರೆ ಗೊತ್ತಾ? ನೋಡಿ, ಈ ಟೈಮಲ್ಲಿ ನನ್ನ ಹತ್ರ ಯಾವ ಬಟ್ಟೆನೂ ಇಲ್ಲ, ಹೆವಿ ಸ್ಮೆಲ್ ಹೊಡಿತದೆ ಅಂತ ಅಮ್ಮಂಗೆ ಗೊತ್ತದು, ಒಂದು ಬಟ್ಟೆ ಹಾಕಲ್ಲ ಅಂದ್ಬಿಟ್ಟು. ಅದಕ್ಕೆ ಸ್ನಾನ ಮಾಡ್ಕೊಂಡು ತಲೆ ಒರೆಸ್ಕೊಳಕ್ಕೆ ಎಂಥ ಟವಲ್ ಕಟ್ಟೋದು ನೋಡಿ ಮಗೊಂದು. ಇಲ್ಲ ದೊಡ್ಡ ತೂತು, ಮತ್ತೆ ಈ ಕಡೆ ಎಲ್ಲ ಇನ್ನೊಂದಿತ್ತು. ಹಾ ನೋಡಿ, ಇಲ್ಲೊಂದು ಚಿಕ್ಕ ತೂತು, ದೊಡ್ಡದೊಂದು ಚಿಕ್ಕದೊಂದು. ಇದನ್ನ ಉಟ್ಕೊಂಡು ಎಲ್ಲಿಂದ ಬರ್ಲಿ ನಾನು? ಮಮ್ಮಿ, ಈ ಟೈಮಲ್ಲಿ ಕೂಡ ರಿವೆಂಜ್ ತಗೊಂತೀಯ ಮಮ್ಮಿ ನೀನು?
ಆದ್ರೂ ಕೂಡ ಕರೆಕ್ಟ್ ಟೈಮ್ಗೆ ಟವಲ್ ಒರ್ಸ್ಕೊಳಕ್ ಬಟ್ಟೆ ಹಾಕೊಳಕ್ ಒಂದು ಬಟ್ಟೆ ತಗೊಂಡು ಕೊಟ್ಟವ್ರೆ, ಅದಕ್ಕೊಂದು ಖುಷಿ. ಹಾಕೊಳಕ್ ಯಾವ ಬಟ್ಟೆ ಕೊಟ್ಟವ್ರೆ? ಅವ್ನು ಚಡ್ಡಿ ಕೊಟ್ಟು, ಚಡ್ಡಿ ಕೊಟ್ಟು ಅಂಡರ್ವೇರ್ ಇಲ್ಲ. ನಿನ್ನೆ ಯಾವುದೋ ಒಂದು ಪಾತ್ರಕ್ಕೆ ಬೆಳ್ಳಿಗಿರೋ ಚಡ್ಡಿ ಬೇಕು ಅಂತ ಹಾಕೊಂಡಿದ್ದೆ, ಇವಾಗ ಇದು ಕಲರ್ ಚಡ್ಡಿ ಆಗೋಯ್ತು. ಪ್ಯಾಂಟು ಹೋಯ್ತು, ಪ್ಯಾಂಟು ಪರವಾಗಿಲ್ಲ, ಒಂದು ಎರಡು ಸತಿ ಹೋಗಿದ್ರೆ ಸರೋಗುತ್ತೆ. ಈ ಟೀ ಶರ್ಟು ಒಳ್ಳೆ ಹೋಯ್ತು. ಏನ ಅಮ್ಮ ಇಲ್ಲ ಐತಾ? ನೀನೆಲ್ಲಿದ್ಯಾ? ಅಮ್ಮಂಗೆ ಹೇಳು, ಅಮ್ಮ ಕಾಲ್ ಮಾಡ್ತೈತೆ. ಹಾಂ ಸರಿ, ಬಂದೆ ಬಂದೆ ಬಂದೆ. ನೋಡು, ಇವಾಗ ನಾನು ನಮ್ಮ ಅಣ್ಣ ಹತ್ರ ಮಾತಾಡ್ತಾ ಇದ್ದೆ ಅಂತ ಅಮ್ಮಂಗೆ ಗೊತ್ತಿಲ್ಲ. ಸೊ ಅಮ್ಮ ಇವಾಗ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಯಾವುದೋ ಹುಡುಗಿ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ಮತ್ತೆ ಫಿಕ್ಸ್ ಆಗ್ಬಿಡುತ್ತೆ. ಇಲ್ಲ, ಚೆಕ್ ಮಾಡಕ್ಕೆ ಮೇಲೆ ಬಂದರೂ ಬರ್ತದೆ, ಹೇಳೋಕ್ಕಾಗಲ್ಲ. ಗೈಸ್, ಇವಾಗ ಯಾಕೋ ಇದನ್ನ ನೋಡ್ತಾ ಇದ್ರೆ ನಂಗೆ ಇನ್ನೊಂದೇನೋ ಆಗೋಂಗೆ ಅನಿಸ್ತೈತೆ, ಗೊತ್ತಿಲ್ಲ. ಆಗಿರೋ ಸೀಕ್ವೆನ್ಸ್ ನೋಡ್ತಾ ಇದ್ರೆ ನೆಕ್ಸ್ಟ್ ಇದೇ ಇರಬೇಕು ಅನಿಸ್ತೈತೆ ಫೈನಲ್ ಡೆಸ್ಟಿನೇಷನ್ ನೋಡಿದ್ಮೇಲೆ. ಗೈಸ್, ಇಲ್ಲಿ ನೋಡಿ, ಇಲ್ಲಿ ಬೇರೆ ನೀರು ಹೋಗ್ತೈತೆ. ಸೊ ನಾ ಅಮ್ಮ ನನಗೆ ಕೊಟ್ಟಿರೋಷ್ಟು ನೀರು ಇಲ್ಲ. ಸೊ ನನ್ನ ಹತ್ರ ಇದ್ದಿದ್ದ ಬಿಸಿನೀರಲ್ಲಿ ನಾನು ಸ್ನಾನ ಮಾಡಿಲ್ಲ, ಅದ್ರ ಕಾಲು ಭಾಗ ಹೊಲ್ಟೋಗ್ಬಿಟ್ಟೈತೆ. ಯಪ್ಪ ಯಪ್ಪ, ಇವನ್ನೆಲ್ಲ ನೋಡ್ತಾ ಇದ್ರೆ ನಂಗೆ ಯಾಕೋ ಫೈನಲ್ ಡೆಸ್ಟಿನೇಷನ್ ರಿಯಲ್ ಸ್ಟೋರಿ ಮೇಲೆ ತೆಗ್ದಂಗೆ ಅನ್ಸ್ತೈತೆ. ಯಾಕೆ ಮಮ್ಮಿ ನಿಂಗೆ ನಗು ಬರ್ತೈತಾ? ಇಲ್ಲ ಸ್ಮೆಲ್ ಬರ್ತೈತಾ?
ಅವನಾಗ್ಲೇ ಬಂದ, ಹೇಳಿದ್ರೆ ಸುಮ್ಮನೆ ಇಬ್ರು ಕಿತ್ತಾಡ್ತೀರಾ ಅಂತ ಕಳ್ಸಿಲ್ಲ ಅಷ್ಟೇ.
ಹಾಗೇನೆ ಬಂದಿದ್ದು ಅಮ್ಮ, ನಿನ್ ದೇವ್ರ ಮರಿ. ಮಮ್ಮಿ ಮಮ್ಮಿ ವಾವ್, ಏನಮ್ಮ ಇಷ್ಟ್ ದೊಡ್ಡ ಟವಲ್ ಕೊಟ್ಬಿಟ್ಟಿದ್ಯಾ ಸ್ನಾನ ಮಾಡಿ ಒರ್ಸ್ಕೊಳಕ್ಕೆ? ನೋಡ, ದೊಡ್ಡ ತೂತೊಂದು.
ಟವಲ್ ಕೊಟ್ಟಿದ್ ನೀನ್ ಗೊಬ್ಬೊಡಿತಿರ್ತೀಯ, ಇನ್ನು ಹೊಸ ಟವಲೆಲ್ಲ ಇನ್ನು ವಾಸನೆ ಹೊಡ್ಬಿಡ.
ಅಯ್ಯೋ ಅಯ್ಯೋ, ಧನಿಯಾ ಪುಡಿ ಕಮ್ಮಿ ಇದೆಯಾ? ಆದ್ರೆ ಅದನ್ನ ನಾನು ಬೀಳಿಸಿಲ್ಲ ಮಮ್ಮಿ, ರಾಗಿ ಹಿಟ್ಟನ್ನು ಮಾತ್ರ ಬೀಳ್ತಿದ್ದೆ.
ಹೆಂಗದು ನೀವು ಅಡ್ಗೆ ಮಾಡೋದು? ನೋಡಿ ನೋಡಿ, ಹಸಿಟ್ಟು ಅನ್ನ ಹೋಗಿದ್ರೆ
ನೀನ ತಪ್ಪ್ಯಾರ್ದು? ನಾನು ತೋರಿಸು ನನಗೆ ಯಾವಂತನ ತೋರಿಸಿದ್ದು? ಇರೋ ಇರೋ ಕೇಳಿಲ್ಲ ಅವನು.
ಮಣ್ಣೆಲ್ಲ ತಿಂತೀಯ ಹೊಟ್ಟೆಗೆ? ಮುದ್ದೆ ಮಾಡ್ರೆ ಗೊತ್ತಾಗೋದಿಲ್ಲ, ನುಂಗ್ಕೊಂಡು ಹೋಗ್ತೀರಾ ಹಸಿಟಲ್ಲಿ.
ಬಿಡು, ಗೊತ್ತಾಗಲ್ಲ ಆಮೇಲೆ ಏನು ಪ್ರಾಬ್ಲಮ್?
ಏನ್ ಗೊತ್ತಾಗಲ್ಲ, ಕಿಡ್ನಿ ಸ್ಟೋನ್ ಆಗತ್ತೆ ಆಮೇಲೆ.
ಸರಿ ಬಿಡು. ಸೊ ಗೈಸ್, ಇದಾಗಿತ್ತು ಇವತ್ತಿನ video. Hope you like the video. ನನಗೂ ಗೊತ್ತಿಲ್ದ್ರೆ ಅದು ಹೆಂಗ್ ಬಿದ್ದೋ ನನಗೆ ಗೊತ್ತಾಗ್ತಾ ಇಲ್ಲ ಆ ಕಡೆ, ಆಯ್ತಾ? ಅದು ನಾಯಿ ಮರನ ಹುಡ್ಕೊಳಕ್ಕೆ ಹೋದೆ, ಕ್ಯೂಟಾಗಿ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ಹಂಗೆ ಬಿದ್ದೋಗ್ಬಿಟ್ಟೆ. ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದೀನಿ. ಇವಾಗೆಲ್ಲ ಸೇಫ್ ಆಗಿದ್ದೀನಿ, ಈಗೆಲ್ಲ ಆರಾಮಾಗೈತೆ, ಎಲ್ಲ ಅಲ್ಲಿ ನಾರ್ಮಲ್ ಆಗೈತೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿಬಿಡಿ, ಆಯ್ತಾ? ನೆಕ್ಸ್ಟ್ ವಿಡಿಯೋ ಸಿಗೋರ್ಗೆ ಹೇಳೋಕ್ಕಾಗೋದಿಷ್ಟೇ, ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.